ಮೊಟ್ಟ ಮೊದಲನೇದಾಗಿ ಮುಂಬರುವ ಗಣೇಶ ಹಬ್ಬದ ಪ್ರಯುಕ್ತ ನಿಮ್ಮೆಲ್ಲರಿಗೂ ಪೊಲೀಸ್ ಇಲಾಖೆ ವತಿಯಿಂದ ಹೃತ್ಪೂರ್ವಕವಾದಂತಹ ಶುಭಕಾಮನೆಗಳನ್ನು ಸಲ್ಲಿಸಲು ಇಷ್ಟಪಡ್ತೇನೆ. ಎರಡನೇದಾಗಿ ನಮ್ಮ ರಾಹುಲ್ ಜಾಧವ್ ಅವರು ಮಾತಾಡ್ಕೋತಾ ಹೇಳಿದರು, ಎಂದೂ ಲಾಠಿ ಚಾರ್ಜ್ ಆಗಿಲ್ಲ, ಗಲಾಟೆ ಆಗಿಲ್ಲ. ರಾಹುಲ್ ಜಾಧವ್ ಅವರನ್ನು ಸುಮಾರು 10 ವರ್ಷದಿಂದ ಅವ್ರ ಭಾಷಣ ಕೇಳ್ತಾ ಇದ್ದೆ ನಾನು, ವಿಶೇಷವಾಗಿ ಗಣೇಶ್ ಮಹಾಮಂಡಳ ಸಭೆಯಲ್ಲಿ. ಇದೊಂದು ಮಾತು ಗ್ಯಾರಂಟಿ ಇರ್ತವ್ರದ್ದು, ಎಲ್ಲಿಯೂ ಲಾಠಿ ಚಾರ್ಜ್ ಆಗಿಲ್ಲ, ಗಲಾಟೆ ಆಗಿಲ್ಲ. ಅದು ಪೊಲೀಸ್ ಬಂದೋಬಸ್ತ್ ಮಾಡೋದು, ಲಾಠಿ ಚಾರ್ಜ್ ಮಾಡಬೇಕು, ಗಲಾಟೆ ಆಗತ್ತಂತಿರಲ್ಲ. ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಇದ್ರೂ ಕೂಡ ಪೊಲೀಸ್ ವ್ಯವಸ್ಥೆ ತನ್ನ ಕರ್ತವ್ಯದ ಒಂದು ಭಾಗವಾಗಿ ನಾವು ಬಂದೋಬಸ್ತನ್ನು ವ್ಯವಸ್ಥೆ ಮಾಡ್ತೀವಿ, ಸಾಂಗವಾಗಿ ಅದು ನಡೀಲಿ ಅಂಥೇಳಿ. ಸಂಚಾರಿ ವ್ಯವಸ್ಥೆಗೆ ಅಲ್ಲಿ ಇಲ್ಲಿ ಬೇರೆ ತರಹದ ತೊಂದರೆಗಳು ಆಗದೆ ಇರಲಿ ಅನ್ನೋ ಉದ್ದೇಶಕ್ಕೆ. ಹಾಗಾಗಿ ಗಣೇಶ್ ಹಬ್ಬ ಬಂದಾಗ ವಿಶೇಷವಾಗಿ ಪೊಲೀಸ್ ವ್ಯವಸ್ಥೆ ಜಾಸ್ತಿ ಜಾಗೃತೆಯಾಗತ್ತೆ ಅಂತಂದ್ರೆ ನಂಬರ್ ಆಫ್ ಪೀಪಲ್ ಗ್ಯಾದರಿಂಗ್, ಜಾಸ್ತಿ ಜನ ಸೇರ್ತಿರ್ತಾರೆ ರಸ್ತೆ ಮೇಲೆ, ಸಾರ್ವಜನಿಕ ರಸ್ತೆ ಮೇಲೆ. DJ ಮತ್ತೊಂದು ಹಚ್ಕೊಂಡು ಡಾನ್ಸ್ ಮಾಡ್ತಿರ್ತಾರೆ. ಇದರಿಂದ ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ. ಕಾನೂನು ಸುವ್ಯವಸ್ಥೆ ಅಂತಂದ್ರೆ ಗಲಾಟೆ ಆಗಲಿಲ್ಲ ಅಂದ್ರೆ ಕಾನೂನು ಸುವ್ಯವಸ್ಥೆ ಮೇಂಟೈನ್ ಆಯ್ತು ಅಂತಲ್ಲ, ಇಡೀ ಬಿಜಾಪುರ ಸಂಚಾರ ವ್ಯವಸ್ಥೆ ಹದಗೆಡ್ತು ಅಂತಂದ್ರೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆತು ಅಂತ ಅರ್ಥ ಅದು. ಆ ಒಂದು ಉದ್ದೇಶದಿಂದ ಜಾಸ್ತಿ ಜನ ರಸ್ತೆ ಮೇಲೆ ಬಂದು ಕಿರಿಕಿರಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಪೊಲೀಸ್ ವ್ಯವಸ್ಥೆ ಹೆಚ್ಚು ಜಾಗೃತ ಆಗಿ ನಿಮ್ಮ ಜೊತೆ ಕೈ ಜೋಡಿಸಿ ಗಣೇಶ ಹಬ್ಬವನ್ನು ಮಾಡುವ ಒಂದು ಪ್ರಯತ್ನವನ್ನು ನಾವು ಪ್ರತಿ ವರ್ಷ ದೇಶಾದ್ಯಂತ ಇದನ್ನು ನಾವು ಮಾಡ್ತಿರ್ತೀವಿ. ಸಾಕಷ್ಟು ನಾವು ಈಗ ನಮ್ಮ ಕಾರ್ಪೊರೇಷನ್ ಅವ್ರು ಬಂದಾರ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವರು. ನಾಳೆ ನಾಡ್ದು ನಾವೊಂದು ಈ ಶಾಂತಿ ಸಭೆಯನ್ನು, ಗಣೇಶ ಪೂರ್ವಭಾವಿ ಸಭೆಯನ್ನು ಗಣೇಶ ಹಬ್ಬದ ಪ್ರಯುಕ್ತ ನಾವು ಮಾಡ್ತೀವಿ. ಆಗ ನಿಮಗೆ ಬೇರೆ ಬೇರೆ ಇನ್ಸ್ಟ್ರಕ್ಷನ್ನ ಈಗೂ ಹೇಳ್ತೇನೆ ನಾನು, ಏನೇನು ಮಾಡಬೇಕಿದೆ, ಸರ್ಕಾರದಿಂದ ಏನೇನು ನಿರ್ದೇಶನ ಇದೆ ಅಂತ ಹೇಳಿ. ಬಟ್ ನಾರ್ಮಲ್ ಆಗಿ ಕಾಮನ್ ಆಗಿ ನಾವು ನಮಗೆ ಅದು ಬೇಕು, ಇದು ಬೇಕು, ನಮ್ಗೆ ರಸ್ತಾ ಸರಿ ಮಾಡಬೇಕು, ವೈರ್ ತೆಗಿಬೇಕು, ಹಲವಾರು ನಮ್ಮ ಬೇಕು ಬೇಡಗಳ ಬಗ್ಗೆ ನಾವು ಚರ್ಚೆ ಮಾಡ್ತಿರ್ತೀವಿ. ಅಟ್ the same time ನಮ್ಮ ಕರ್ತವ್ಯಗಳ ಬಗ್ಗೆನೂ ನಾವು ಸ್ವಲ್ಪ ಜಾಗೃತರಾಗಿರ್ಬೇಕಾಗತ್ತೆ. ಯಾವಾಗ ಸಾರ್ವಜನಿಕವಾಗಿ ಯಾವುದೇ ಒಂದು ಇವೆಂಟನ್ನು ನಾವು ಅಬ್ಸರ್ವ್ ಮಾಡ್ತೇವೆ, ಯಾವುದೇ ಒಂದು ಇವೆಂಟನ್ನು ನಾವು ಮಾಡ್ತೀವಿ ಅಂದಾಗ ನಮ್ಮ ಕೆಲವು ಕರ್ತವ್ಯಗಳಂತೂ ಬರ್ತಿರ್ತಾವೆ. ಈಗೊಬ್ರು ಮಾತಾಡ್ಕೋತಾ ಹೇಳಿದ್ರು 12 ಫೂಟಿನ ಗಣಪತಿ ಐತಿ ನಮ್ಮದು. ಈ 12 ಫೂಟಿನ ಗಣಪತಿ ಮಾಡಿಸೋದಾಗ ಸ್ವಲ್ಪ ಓಣಾಗಿರು ಕರೆಂಟ್ ವೈರು 2012ರೊಳಗೆ ಬೆಳಗಾವಿಯೊಳಗೆ ಇದೇ ಥರ ಒಂದು ಎತ್ತರ ಗಣಪತಿ ಕರೆಂಟ್ ವೈರ್ ಟಚ್ ಆಗಿ ಎಲೆಕ್ಟ್ರಿಕ್ಯೂಷನ್ ಆಗಿ 4 ಜನ ತೀರ್ಕೊಂಡ್ರು.
ಪೊಲೀಸ್ ಇಲಾಖೆಗೆ ಹೇಳ್ರಿ, ಪೊಲೀಸ್ ಇಲಾಖೆ ಅನುಮತಿ ತಗೊಳ್ರಿ ಅನ್ನೋ ಉದ್ದೇಶ ಏನಿರ್ತದೆ ನಮ್ದು ಇಂಥದ್ದಿರ್ತದೆ. ಇಂಥದ್ರ ಬಗ್ಗೆ ನಾವು ನಿಮಗೆ ಕೆಲವೊಂದು ಸೂಚನೆಗಳನ್ನು ಕೊಡ್ತಿರ್ತೀವಿ. 12 ಫೂಟಿನ ಗಣಪತಿ ಮಾಡಿ ಒಂದು ನಿಮ್ಮ ಈ ಓಣಿ ದಾಟಬೇಕು ಅಂದ್ರೆ ನೀವು ತಾಜ್ ಬೋಡಿನೋ ಇನ್ನೊಂದು ಇಮರ್ಷನ್ ಪಾಯಿಂಟ್ ಮುಟ್ಟಬೇಕಾದ್ರೆ ಒಂದು 500ರಿಂದ 600 ಸರ್ವಿಸ್ ವೈರನ್ನು ನೀವು ಪಾಸ್ ಮಾಡಬೇಕಾಗತ್ತೆ. ಸೊ ಅಷ್ಟು ರಿಸ್ಕು ನಿಮಗಂತ. ಆಮೇಲೆ ಒಂದು ಕಟ್ಗೆ ತೋರಿ ಅದನ್ನ ಮೇಲೆ ಎತ್ತಕ್ಕೆ ಶುರು ಮಾಡ್ತೀರಿ. ಆ 500ರಿಂದ 600 ಮನಿದ ಕರೆಂಟ್ ಕನೆಕ್ಷನ್ ತಪ್ಪಿಸ್ಬೇಕಾ ನಿಮ್ಮ ಗಣಪತಿ ಸಂಬಂಧ ಅಂತ ನಿಮ್ಮೊಂದು ಓಣಿದು. ಅದನ್ನು ಮಾಡಿಸೋ ಹೊತ್ನಾಗ ಸ್ವಲ್ಪ ಬೇಕಲ್ಲ. ಎತ್ತೆತ್ತ ನೋಡಿದ ದತ್ತತ್ತ ನೀನೇ ದೇವ ಅಂದಂಗ ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ವಿಶ್ವತೋ ಬಾಹು ವಿಶ್ವತೋ ಮುಖ ನೀನೇ ದೇವ. ಅಂಥ ಗಣಪತಿಗೆ ಈ ಹೈಟ್ ಅನ್ನೋದೇನೈತಲ್ಲ ನಮ್ಮ ಈಗೋ ಅಷ್ಟೇ, ಅದು ಅವನ ಹೈಟಿಗೆ ಮಾಡೋಕ್ಕಾಗತ್ತಾ? ಭಕ್ತಿ ಭಾವದಿಂದ ಮಾಡುವ ಹೊತ್ನಾಗ ಕೆಲವೊಂದು ಡೇಂಜರ್ಗಳು ಏನಿರ್ತಾವೆ, ಬೇರೆಯವ್ರಿಗೇನು ತೊಂದರೆ ಆಗತ್ತಾ, ಇದನ್ನು ಸ್ವಲ್ಪ ನಾವು ಗಮನದಲ್ಲಿ ಇಟ್ಟುಕೊಂಡು ಮಾಡಬೇಕು. ಮತ್ತು ಗಣೇಶ ಹಬ್ಬ ಅಂದ ಕೂಡಲೇ ಒಂದು ಧರ್ಮ ಇನ್ನೊಂದು ಧರ್ಮದವರಿಗೆ ಜಗಳ ಆಗತ್ತಂತ ನಮ್ಮ ಆಂಟಿಸಿಪೇಷನ್ ಇರುವುದಿಲ್ಲ. ನೀವು ನೀವೇ ಬಡ್ದಾಡ್ಕೋತೀರಿ. ಹೋದ ವರ್ಷ ಏನಾಯ್ತು, ಡೋಬಳೆ ಗಲ್ಲಿ ವಡ್ರಗಲ್ಲಿ ಮುಚ್ಚಿಡುವುದಿಲ್ಲ, ಓಪನ್ ಆಗಿ ಹೇಳ್ತೀನಿ ಇವತ್ತು. ಡೋಬಳೆ ಗಲ್ಲಿ ವಡ್ರಗಲ್ಲಿದೆ ಏನಾಯ್ತು ಹೋದ ವರ್ಷ, ನಾ ಹಿಂದೆ ನೀ ಹಿಂದೆ ಲಾಠಿ ಚಾರ್ಜ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದ್ರು ಸರ್ ಇವರು ಗಾಂಧಿ ಚೌಕ್ನಿಂದ. ಗಾಂಧಿ ಚೌಕ್ನ ಸ್ಟೇಜನ್ನು ನಾನೇ ಖಾಲಿ ಮಾಡಿಸಿದೆ, ಎಲ್ಲರದು ಖಾಲಿ ಮಾಡಿ ಸಾರ್ವಜನಿಕರಿಗೆ ನೀವೆಲ್ಲ ಜಾಗ ಖಾಲಿ ಮಾಡ್ರಿ ಇಲ್ಲಿ ಅಂತೇಳಿ. ಈ ಇಬ್ರು ಗಣೇಶ ಮಂಡಲದವ್ರು ನಾನು ನೋಡ್ಕೋತೀನಿ, ನೀವು ಜಾಗ ಖಾಲಿ ಮಾಡ್ರಿ ಅಂತ ಹೇಳಿದೆ. ಅವ್ರೇನು ಬೇರೆದವ್ರ, ನಾ ಹಿಂದ ನಾ ಹಿಂದ. ಫಸ್ಟ್ ಟೈಮ್ ನೋಡಕತ್ತಿದ್ದೆ ನಾ, ಮುಂದುವರಿಯ ಕಾಂಪಿಟೇಷನ್ ಇತ್ತು, ಇಲ್ಲಿ ಹಿಂದುಳಿಯೋ ಕಾಂಪಿಟೇಷನ್ ಇತ್ತು. ನಾ ಲಾಸ್ಟ್ ನಾ ಲಾಸ್ಟ್ ಅಂತೇಳಿ ಬೇರೆದವ್ರ ಜೊತೆ ಜಗಳ ಮಾಡ್ತೀರಂತಿಲ್ಲ. ನೀವು 4 ಮಂದಿ 10 ಮಂದಿ ನಿಮ್ದೊಂದು DJ ತೊಗೊಂಡು ರೋಡಿಗೆ ಬಂದು ಬಿಡ್ತೀರಿ, 1000 ಮಂದಿ ಅವ್ರ ಮುಂದೆ ಕುಣ್ಯಾಕ ಶುರು ಮಾಡ್ತಾರೆ. ಆ 1000 ಮಂದಿ ಜವಾಬ್ದಾರಿ ಯಾರು? ಅದ್ರೊಳಗೆ ಯಾರಾದ್ರೂ ತಾವೇ ತಾವೇ ಹೊಡೆದಾಡ್ಕೋತಾರೆ. ನಾವೆಲ್ಲ ಸಣ್ಣ ಇರ್ತಲೆ ಕಾಲೇಜ್ನಾಗ ಇರ್ತಲೆ ನೋಡ್ಕೊತ ಬಂದಿದ್ದೇನೆ, ಹುಬ್ಬಳ್ಳಿಯಾಗಿ ಬೆಳ್ಳಾಗಿ ಬೆಳಗಾವನಾಗೆಲ್ಲ ಸ್ಟ್ಯಾಬಿಂಗ್ ಆಗ್ತಾವೆ, ಚಾಕು ಹಾಕೋತಾರೆ ತಾವೇ ತಾವೇ. They settle their previous scores. ಹಳೆ ಜಗಳದ ತಿಂಡಿ ಇಲ್ಲಿ ತೀರ್ಸ್ಕೊತಿರ್ತಾರೆ ಅವ್ರು, ಅದನ್ನು ಮಾಡ್ಕೋತಿರ್ತಾರೆ. ಅದಕ್ಕೆ ಯಾರು ಜವಾಬ್ದಾರಿ ಆಗ್ತಾರೆ? ಅದಕ್ಕೆ ಈ ಸರಿ ಒಂದು ನೂತನ ಒಂದು ವಿಶೇಷ ವ್ಯವಸ್ಥೆಯನ್ನು ಮಾಡಕ್ಕೆ ನಾವು ಪ್ರಯತ್ನ ಮಾಡಕತ್ತೀವಿ. ಅದ್ರ ಬಗ್ಗೆ ಮೊನ್ನೆ ನಾನು ಗಾಂಧಿ ಚೌಕ್ನಾಗ ಹೇಳೀನಿ, 18ನೇ ತಾರೀಕಿನಾಗೂ ಅದ್ರ ಬಗ್ಗೆ ನಾವು ಮತ್ತೆ ಮಾತಾಡ್ತೀವಿ. ಸೊ ಗಣೇಶ್ ಚೌತಿ ಅನ್ನೋದು, ಗಣೇಶ್ ಹಬ್ಬ ಅನ್ನೋದು ಎಲ್ಲರೂ ಎಂಜಾಯ್ ಮಾಡುವಂಗೆ ಆಗ್ಬೇಕೇ ವಿನಃ ಅದು ಮತ್ತೆ ಇನ್ನೊಂದಕ್ಕೆ ದಾರಿ ಮಾಡಿ ಕೊಡಬಾರ್ದು. ಆ ಒಂದು ಉದ್ದೇಶದಿಂದ ಗಣೇಶ ಹಬ್ಬ ಮಾಡಿ ಬಂತು ಅಂತಂದ್ರೆ ಈ ಥರ ಪೂರ್ವಭಾವಿ ಸಭೆಗಳನ್ನು ಮಾಡಿ ಹಲವಾರು ಸಲಹೆ ಸೂಚನೆಗಳನ್ನು ನಾವು ನಿಮಗೆ ಕೊಡ್ತಾ ಇರ್ತೀವಿ. ಎರಡನೇದಾಗಿ, ಈಗ DJ ಬಗ್ಗೆ ಯಾರೋ ಕೇಳಿದ್ರು ಸರ್ಕಾರದಿಂದ ಏನೋ ಬಂದಿದೆ ಅಂತೇಳಿ. ಸರ್ಕಾರದಿಂದ ಬಂದ ಬಗ್ಗೆ ನಮಗೂ ಗಮನಕ್ಕಿದೆ. 27/8/2025ರಿಂದ 15/9/2025ರವರೆಗೆ ಸರ್ಕಾರ ಬ್ಯಾನ್ ಮಾಡಿದೆ ಅಂತಿದೆ. ಇನ್ನೂ ಕನ್ಫರ್ಮೇಷನ್ ನಮಗಿಲ್ಲ, ಅದರ ಬಗ್ಗೆ ನಾವು ನಿಮ್ಗೆ ಆಮೇಲೆ ಹೇಳ್ತೀವಿ. ನಿಮ್ಮ ಗಣೇಶ್ ಪಂಡಾಲ್ಗಳನ್ನ ಹಾಕುವಾಗ ಮತ್ತೊಬ್ಬರಿಗೆ ನಾವು ಆಚರಣೆ ಮಾಡೋ ಹಬ್ಬದಿಂದ ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು. ಒಂದು ಮನೆ ಮುಂದೆ ಗಣಪತಿ ಹಾಕೋತಿರೋದ್ರೆ ಹಿಂದೆ ಮುಂದೆ ಮನೆಗಳು ಇರ್ತಾರೆ, ಅವ್ರ ಮನೆಗೆ ಗಾಡಿ ಹೋಗಾಕ ನಮ್ಗೆ ದಾರಿ ಬಿಡ್ಲಾದಂಗೆ ಗಣಪತಿ ಪೆಂಡಾಲ್ ಹಾಕೊಳ್ಳೋದು.
ಆ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಸಾರ್ವಜನಿಕ ರಸ್ತೆ, ಸಾರ್ವಜನಿಕ ಸಂಚಾರ ವ್ಯವಸ್ಥೆಗೆ ಸಂಪೂರ್ಣ ತೊಂದರೆ ಆಗೋ ಥರ ಪೆಂಡಾಲ್ಗಳನ್ನ ಹಾಕೊಳ್ಳಾರ್ದಂಗೆ ಪ್ರತಿ ವರ್ಷ ನಮಗೆ ಹೇಳ್ತಿರುತ್ತೆ. ಎಲ್ಲರೂ ಅದನ್ನು ಆಲ್ಮೋಸ್ಟ್ ಪಾಲನೆ ಮಾಡ್ತಾರೆ. ಕೆಲವು ಗಣೇಶ ಮಂಡಳಿಯವರು ಮಾತ್ರ ಟೋಟಲ್ ರೋಡ್ ಬಂದ್ ಮಾಡಿಬಿಡ್ತಾರೆ. ಸೊ ಅದರಿಂದ ನಮ್ಮವ್ರಿಗೆ ನಿಮ್ಮವ್ರಿಗೆ ಕೂಡ ತೊಂದರೆ ಆಗ್ತಿರ್ತೈತಿ. ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಬೆಂಕಿ ಅನಾಹುತಗಳು ಆಗ್ಲಾರ್ದಂಗೆ ಒಂದೇನಾದರೂ ಬೆಂಕಿ ನಂದಿಸುವ ಸಾಧನಗಳನ್ನ ಇಟ್ಕೊಳ್ರಿ. ರೌಂಡ್ the clock ನಿಮ್ಮ ಕಾರ್ಯಕರ್ತರು ಇರಲಿ. 461 ಗಣೇಶ್ ಪಂಡಾಲ್ಗಳು ಬಿಜಾಪುರದಾವು. ನನ್ನ entire sub division, police sub division ಸ್ಟ್ರೆಂತೆ 360. 100 ಮಂದಿ ಎಕ್ಸ್ಟ್ರಾ ಪೊಲೀಸರು ಜೆರಾಕ್ಸ್ ಮಾಡ್ಸೋಕ್ಕಾಗಲ್ಲ ನಾನು. ಸೊ ನಿಮ್ಮ ಗಣಪತಿ ಪೆಂಡಾಲ್ ಸಾರ್ವಜನಿಕವಾಗಿ ಹಾಕ್ತೇವೆ ನಾವು, ಪೆಂಡಾಲ್ ಹಾಕ್ತೇವೆ, ಗಣಪನ ಕುಂದಿರ್ತೇವೆ, ನಾವು ಮನೆಗೆ ಹೋಗ್ತೇವೆ ಅಂತಂದ್ರೆ ಆಗಲ್ಲ. ಗಣೇಶನ್ನ ನೀವು ನಿಮ್ಮ ಸ್ವಯಂ ಕಾರ್ಯಕರ್ತರು ಎಲ್ಲ ಸೇರಿ ಗಣೇಶ ಪೆಂಡಾಲ್ಗಳ ರಕ್ಷಣೆ ಮಾಡಬೇಕಾಗತ್ತೆ, ಗಣೇಶ ಮೂರ್ತಿಯನ್ನು ಕಾಯಬೇಕಾಗತ್ತೆ. ಕೆಲವೊಮ್ಮೆ ಸಮಯ ಹಚ್ಚಿರ್ತೀರಿ, ಏನೇನೋ ದೀಪ ಹಚ್ಚಿರ್ತೀರಿ, ಅದು ಬಾಜು ನೀವೇನು ಪೆಂಡಾಲ್ ಹಾಕಿರ್ತದೆ ಅದು ಹತ್ಕೋತೈತಿ. ಆಮೇಲೆ ಅದು ಬಂದು ಅದ್ರದ್ದೆಲ್ಲ ಇದು ಗಣಪನ ಮೇಲೆ. ನಾನು ಕಳೆದ ನನ್ನ 25 ವರ್ಷ ಸರ್ವಿಸ್ನಾಗ ಇವನ್ನೆಲ್ಲ ನೋಡಿ ಅದಕ್ಕೆ ಹೇಳಕತ್ತೀನಿ, ಏನೇನು ಇನ್ಸಿಡೆಂಟ್, ಆಕ್ಸಿಡೆಂಟಲ್ ಇನ್ಸಿಡೆಂಟ್ಸ್ ಆಗ್ತಾವು ಅಂತ ಆ ಥರ ಆಗ್ತಿರುತ್ತೆ. ಉಳ್ದಂಗೆ ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಗಣೇಶ್ ಪೆಂಡಾಲ್ನಲ್ಲಿ ಅವಕಾಶ ಕೊಡಬೇಡ್ರಿ, ಅದನ್ನೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ದೇವರು ಅಂತೇಳಿ ನಾವು ಮಾಡ್ತಿರ್ತೀವಿ, ದೇವರು ಮೂರ್ತಿ ಮುಂದೆ ಕಾನೂನು ಬಾಹಿರ ಅನೈತಿಕ ಚಟುವಟಿಕೆಗಳು ಇಸ್ಪೆಟ್ ಆಡುವಂಥದ್ದು ಅಂಥದ್ದು ಇಂಥದ್ದು ಆಗಬಾರ್ದು, ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಕರೆಂಟು ಆಜು ಬಾಜು ಸರ್ವಿಸ್ ವೈರ್ ಹರಿದಿರ್ತೈತಿ. ನಿಮಗೆಲ್ಲರದು ಈ ರಿಟರ್ನ್ ಇನ್ಸ್ಟ್ರಕ್ಷನನ್ನು ಒಂದು ಕೊಡ್ತೇವೆ, ನಿಮ್ಗೆ ಏನೇನು ಜಾಗ್ರತೆ ನೀವು ವಹಿಸಬೇಕು ಅಂತೇಳಿ. Then coming to the last point, DJ 7ನೇ ತಾರೀಕು. DJಗಳ ಬಗ್ಗೆ ಸರ್ಕಾರದ ಆದೇಶ ಇನ್ನೂ ಬಂದೈತಿಲ್ಲ, ಕನ್ಫರ್ಮ್ ಇಲ್ಲ. ನಾನು ಸೋಷಿಯಲ್ ಮೀಡಿಯಾದಾಗ ನೋಡಕತ್ತೀನಿ ಆ ಥರ ಆಗಿದೆ ಅಂತ ಹೇಳಿ. ಅದನ್ನು ನೋಡಿದ ಮೇಲೆ ಸರ್ಕಾರ ಯಾವ ರೀತಿ ಮಾರ್ಗದರ್ಶನ ಕೊಡುತ್ತೋ ಅದರ ಬಗ್ಗೆ ನಿಮ್ಮೆಲ್ಲರ ಜೊತೆ ಮತ್ತು ಜನಪ್ರತಿನಿಧಿಗಳ ಜೊತೆ ಡಿಸ್ಕಸ್ ಮಾಡಿ ಅದರ ಬಗ್ಗೆ ತೀರ್ಮಾನ ಮಾಡೋಣ. ಇದಕ್ಕೆ ಸಂಬಂಧಪಟ್ಟಂತೆ 18ನೇ ತಾರೀಕು ನಮ್ಮ ಪೊಲೀಸ್ ಸಮುದಾಯ ಭವನದಲ್ಲಿ ಸಹಿತ ಒಂದು ಸಭೆಯನ್ನು ನಾವು ಕರಿತೀವಿ ಮತ್ತು ಆ ಸಭೆಯ ಸಂದರ್ಭದಲ್ಲಿ ನಿಮ್ಮೆಲ್ಲರ ಜೊತೆ ಮತ್ತೊಮ್ಮೆ ಚರ್ಚಿಸಿ ಅಂತಿಮಗೊಳಿಸಲಾಗುವುದು ಅಂತ ಹೇಳಿ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸಿ. ಜೈ ಹಿಂದ್, ಜೈ.